ಸಮಸ್ತ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ Sarvavyapthi Pita ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Manoj Narasimha Saraswati. ನಮ್ಮ ಜೀವನದಲ್ಲಿ ನಡೆಯುವ ಕೆಲವು ಘಟನೆಗಳಿಗೆ ಪ್ರಕೃತಿಯು ಕೆಲವು ಸಂಕೇತಗಳನ್ನು ನೀಡುತ್ತದೆ. ಕೆಲವು ಸಾರಿ ನಮ್ಮ ಮನೆಯ ಮುಂದೆ ಆಗಾಗ್ಗೆ ಕೆಲವು ಪ್ರಾಣಿ ಪಕ್ಷಿಗಳು ಬರುವುದನ್ನು ನೀವು ನೋಡುತ್ತಿರುತ್ತೀರಿ. ಇದು ನಮ್ಮ ಜೀವನದಲ್ಲಿ ನಡೆಯುವ ಒಳ್ಳೆಯದು ಕೆಟ್ಟದ್ದರ ಬಗ್ಗೆ ಸೂಚನೆಯನ್ನು ನೀಡುತ್ತಿರುತ್ತದೆ. ನಮ್ಮ ಮನೆಯ ಮುಂದೆ ಬರುವಂತಹ ನಾಯಿ, ಕಾಗೆ, ಹಸು, ಬೆಕ್ಕು, ಬಾವಲಿ ಮತ್ತು ಇನ್ನಿತರ ಪ್ರಾಣಿ ಪಕ್ಷಿಗಳು ನಮ್ಮ ಜೀವನದಲ್ಲಿ ನಡೆಯುವ ಕೆಲವು ಘಟನೆಗಳ ಸೂಚನೆಯನ್ನು ನೀಡುತ್ತದೆ. ಮೊದಲು ಈ ವಿಡಿಯೋವನ್ನು ನೋಡುತ್ತಿರುವ ವೀಕ್ಷಕರು ನಮಗೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ ಎಂದು ಕೇಳುತ್ತಾ, ಇನ್ನು ಯಾವ ಯಾವ ಪ್ರಾಣಿ ಪಕ್ಷಿಗಳು ಏನೇನು ಸೂಚನೆ ನೀಡುತ್ತದೆ ನೋಡೋಣ. ಪ್ರತಿದಿನ ಬೆಳಿಗ್ಗೆ ಕಾಗೆಗಳು ಗುಂಪುಗೂಡಿ ನಿಮ್ಮ ಮನೆಯ ಮೇಲೆ ಅಥವಾ ಮನೆಯ ಸುತ್ತಲೂ ಕೂಗುತ್ತಿದ್ದರೆ ನಿಮ್ಮ ಮನೆಯಲ್ಲಿ ಒಂದು ದೈವಿಕ ಶಕ್ತಿಯು ವಾಸವಾಗಿದೆ ಎಂದು ಅದು ನಿಮಗೆ ಸೂಚನೆಯನ್ನು ನೀಡುತ್ತಿರುತ್ತದೆ. ಇನ್ನು ಪ್ರತಿದಿನ ಹಸುವು ನಿಮ್ಮ ಮನೆಗೆ ಬರುತ್ತಿದ್ದರೆ ನಿಮ್ಮ ಮನೆಯ ಅತಿ ವೇಗವಾಗಿ ಸಂಪತ್ತನ್ನು ಪಡೆಯುತ್ತದೆ ಎಂದು ಅರ್ಥ. ಇನ್ನು ಪುಟ್ಟ ಗುಬ್ಬಚ್ಚಿ ಹಕ್ಕಿಗಳು ನಿಮ್ಮ ಮನೆಯಲ್ಲಿ ಗೂಡು ಕಟ್ಟುತ್ತಿದ್ದರೆ ಅಥವಾ ಕಟ್ಟಿದ್ದರೆ ಅದು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಸ್ಥಾನ ವಾಸವಿದೆ ಎಂದು ಸೂಚಿಸುತ್ತದೆ. ಇನ್ನು ಕಪ್ಪು ಇರುವೆಗಳು ನಿಮ್ಮ ಮನೆಯನ್ನು ಪ್ರವೇಶ ಮಾಡಿದರೆ ಮಾತಾ ಕಾಳಿಕಾದೇವಿಯು ನಿಮ್ಮನ್ನು ಅನುಗ್ರಹಿಸಿದ್ದಾಳೆ ಎಂದು ಸೂಚಿಸುತ್ತದೆ. ಹೀಗೆ ಕಪ್ಪು ಇರುವೆಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದಾಗ ಅದರ ಗೂಡಿಗೆ ನಿಮ್ಮ ಇಷ್ಟಾರ್ಥವನ್ನು ಎಣಿಸಿ ಸಕ್ಕರೆಯನ್ನು ಹಾಕಿದರೆ ಆ ಕೆಲಸ ಯಶಸ್ಸಾಗುತ್ತದೆ. ಹೀಗೆ ಕೆಂಪು ಇರುವೆಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಶತ್ರುಬಾಧೆ ನಿಮ್ಮನ್ನು ಸುತ್ತುವರಿಯಲಿದೆ ಎಂದು ಅರ್ಥ. ಮಾಂತ್ರಿಕ ಪ್ರಯೋಗಗಳು ನಿಮ್ಮನ್ನು ಬಾಧಿಸುತ್ತಿದೆ ಎಂದು ಕೆಂಪು ಇರುವೆಗಳು ಮನೆಯಲ್ಲಿ ಕಾಣಿಸಿಕೊಳ್ಳುವುದರಿಂದ ನಿಮಗೆ ಸೂಚನೆಯನ್ನು ನೀಡುತ್ತದೆ.
ಇನ್ನು ಬಾವಲಿಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ನಿಮ್ಮ ಮನೆಗೆ ಯಾರೊಬ್ಬರು ಕೆಡುಕು ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಅದು ಸೂಚಿಸುತ್ತದೆ. ಒಂದು ವೇಳೆ ನಿಮ್ಮ ಮನೆಯನ್ನು ಬಾವಲಿಗಳು ಪ್ರವೇಶಿಸಿದರೆ ಗೋಮಯದ ಧೂಪವನ್ನು ಹಾಕಿ ಮನೆಯ ದೃಷ್ಟಿಯನ್ನು ನಿವಾಳಿಸಿ ದೃಷ್ಟಿ ಬಾಧೆಗಳು ಬರದಂತೆ ರಕ್ಷೆಯನ್ನು ಮಾಡಿಕೊಳ್ಳಿ. ಇನ್ನು ನಿಮ್ಮ ಮನೆಯ ಮುಂದೆ ಗೂಬೆಗಳು ಕಾಣಿಸಿಕೊಂಡರೆ ಶೀಘ್ರದಲ್ಲೇ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಎಂದು ಅರ್ಥ. ಹಾಗೆ ಗೂಬೆ ಕಂಡಾಗ ಲಕ್ಷ್ಮೀದೇವಿಯನ್ನು ಸ್ಮರಣೆ ಮಾಡಿಕೊಳ್ಳಿ. ಗೂಬೆಗಳು ಮನೆಯ ಒಳಗೆ ಪ್ರವೇಶ ಮಾಡಿದರೆ ಅದು ಆ ಮನೆಯಲ್ಲಿ ಮರಣದ ಸೂಚನೆಯನ್ನು ನೀಡುತ್ತದೆ. ಹಾಗಾಗಿ ಗೂಬೆಗಳು ಮನೆಯ ಒಳಗೆ ಪ್ರವೇಶ ಮಾಡಿದರೆ ನಿಮ್ಮ ಕುಲದೇವತೆಯ ಪೂಜೆ ಮಾಡಿ ಮುಂದೆ ಬರುವಂಥ ಆಪತ್ತಿನಿಂದ ರಕ್ಷಿಸು ಎಂದು ಪ್ರಾರ್ಥಿಸಿಕೊಳ್ಳಿ. ಇನ್ನು ನೀವು ಹೊರಗೆ ಹೋಗುವಾಗ ನಿಮ್ಮ ಬಲಗಡೆಯಿಂದ ಕಾಗೆ ಹೋದರೆ ನೀವು ಹೋಗುವಂಥ ಕೆಲಸದಲ್ಲಿ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತದೆ ಎಂದು ಸೂಚಿಸುತ್ತದೆ. ವಿಷ್ಣು ಪುರಾಣದ ಪ್ರಕಾರ ಕಾಗೆಗಳು ನಮ್ಮ ಪೂರ್ವಜರು ಎಂದು ಹೇಳಲಾಗಿದೆ. ಹಾಗಾಗಿ ನಿಮ್ಮ ಮನೆಯ ಹತ್ತಿರ ಇರುವಂತಹ ಕಾಗೆಗಳಿಗೆ ಆಹಾರವನ್ನು ಹಾಕಿದರೆ ಪಿತೃದೇವತಾ ಅನುಗ್ರಹವೂ ದೊರೆಯುತ್ತದೆ ಮತ್ತು ನಿಮ್ಮ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ. ಪ್ರತಿ ತಿಂಗಳ ಅಮಾವಾಸ್ಯ ಕಾಲದಲ್ಲಿ ಎಳ್ಳು ಮಿಶ್ರಿತ ಅನ್ನವನ್ನು ಕಾಗೆಗಳಿಗೆ ನೀಡುವುದರಿಂದ ಪಿತೃದೋಷಗಳು ನಿವಾರಣೆಯಾಗುತ್ತದೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ನಮ್ಮ ಮನೆಯಲ್ಲಿ ಸಾಕು ನಾಯಿಗಳು ಅಳುತ್ತಿದ್ದರೆ ಅದು ಮನೆಯನ್ನು ಅತಿ ದೊಡ್ಡ ಕಷ್ಟ ಬಾಧಿಸಲಿದೆ ಎಂದು ಸೂಚಿಸುತ್ತದೆ. ಇನ್ನು ಬೀದಿ ನಾಯಿಗಳಿಗೆ ನಿಮ್ಮ ಮನೆಯಲ್ಲಿ ಅಂಗಳದಲ್ಲಿ ಊಟ ಹಾಕುವುದು ನಿಷಿದ್ಧ. ಹಾಗೇನಾದರೂ ನೀವು ಹಾಕಿದರೆ ಅದು ನಿಮ್ಮ ಆರೋಗ್ಯವನ್ನು ಕಳೆದುಕೊಳ್ಳುತ್ತೀರಾ ಎಂದು ಸೂಚಿಸುತ್ತದೆ. ಇನ್ನು ಮನೆಯ ಒಳಗೆ ಮುಸ್ಸಂಜೆಯಲ್ಲಿ ಕಪ್ಪೆಗಳು ಬರುವುದು ನಿಮ್ಮ ಮನೆಯ ಮೇಲೆ ಮಾಂತ್ರಿಕ ಪ್ರಯೋಗಗಳು ಆಗುತ್ತಿದೆ ಎಂದು ಸೂಚಿಸುತ್ತದೆ. ಹೀಗೆ ಕಪ್ಪೆಗಳು ಮನೆಯೊಳಗೆ ಪ್ರವೇಶ ಮಾಡಿದರೆ ಅರಶಿನ ಮಿಶ್ರಿತ ನೀರನ್ನು ಕಪ್ಪೆಯ ಮೇಲೆ ಚೆಲ್ಲಿ ಕಪ್ಪೆಯನ್ನು ಓಡಿಸಿ.
ಇನ್ನು ಕೇರೆ ಹಾವುಗಳು ಅಂದರೆ ದುಂಡುಬಾ ಎಂದು ಕರೆಯುವುದುಂಟು. ಇಂಥ ಸರೀಸೃಪಗಳು ಮನೆಯಲ್ಲಿ ಬಂದು ಕೂತರೆ ಅಷ್ಟ ಐಶ್ವರ್ಯವು ನಿಮ್ಮ ಮನೆಯನ್ನು ಸೇರಲಿದೆ ಎಂದು ಸೂಚಿಸುತ್ತದೆ. ಹೀಗೆ ಸರೀಸೃಪಗಳು ಮನೆಯೊಳಗೆ ಬಂದರೆ ಆವೇಶ ಪಡದೆ ಶಾಂತಿಯಿಂದಿರಿ, ನಿಮ್ಮ ಅದೃಷ್ಟವನ್ನು ಕಾಪಾಡಿಕೊಳ್ಳಿ. ಇನ್ನು ಹಲ್ಲಿಗಳು ಮನೆಯಲ್ಲಿ ಕಾಣಿಸುತ್ತಿದ್ದರೆ ಅದು ದೈವಿಕ ಶಕ್ತಿಗಳ ಸೂಚನೆಯನ್ನು ನಿಮಗೆ ನೀಡುತ್ತದೆ ಮತ್ತು ಲಕ್ಷ್ಮೀ ವಾಸ ನಿಮ್ಮ ಮನೆಯಲ್ಲಿದೆ ಎಂಬುದನ್ನು ಸಂಬೋಧಿಸುತ್ತದೆ. ಹಲ್ಲಿಗಳು ನಿಮ್ಮ ಬಲಭಾಗಕ್ಕೆ ಬಿದ್ದರೆ ನೀವು ಅತಿ ಬೇಗ ಶ್ರೀಮಂತರಾಗುತ್ತೀರಿ ಎಂದೂ ಸೂಚಿಸುತ್ತದೆ. ಎಸ್ ವೀಕ್ಷಕರೇ, ಹೀಗೆ ಪ್ರಕೃತಿಯಲ್ಲಿ ನಮಗೆ ಹಲವು ರೀತಿಯ ಶಕುನಗಳು ನಮ್ಮ ಒಳಿತು ಕೆಡುಕನ್ನು ಸೂಚಿಸುತ್ತಿರುತ್ತದೆ. ಇದರ ಪೂರ್ಣ ವಿಚಾರವನ್ನು ನಿಮಗೆ ಒಂದೊಂದಾಗಿಯೇ ತಿಳಿಸುತ್ತಾ ಬರುತ್ತೇವೆ. ಹಾಗಾಗಿ ಈಗಲೇ ನಮ್ಮ ಚಾನಲನ್ನು ನೋಡುತ್ತಿರುವ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಕಾಣುವಂತಹ ಬೆಲ್ ಬಟನನ್ನು ಒತ್ತಿದರೆ ಮುಂದಿನ ವಿಚಾರಗಳು ನಿಮ್ಮ ಬಳಿ ಬಂದು ಸೇರಲಿದೆ ಎಂದು ತಿಳಿಸುತ್ತಾ, ಲೈಕ್ ಆ್ಯಂಡ್ ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಆಶೀರ್ವಾದವೇ ನಮಗೆ ಆ ಸೂಚನೆಯನ್ನು ನೀಡುತ್ತದೆ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಹಲವು ರೀತಿಯ ಶಕುನಗಳ ವಿಚಾರವನ್ನು ತಿಳಿಸುತ್ತೇವೆ. ಹರಿ ಓಂ.